ನಿನ್ನ ಇಷ್ಟವನ್ನು ಸಲ್ಲಿಸ್ತಾರೆ. ಈ ಭರವಸೆ ನನಗೆ ಯಾಕೆ
ಇಲ್ಲ.
ಗೋತ್ರವೇ ಅಸೂಯಾಪರನಾದಂತಹ ಸ್ವರ್ಗಾಧಿಪತಿ ನಿನ್ನ ಬಗೆಗೆ ಕೀಳರಿಮೆಯುಳ್ಳವನಾಗಿ ಈ ರೀತಿಯಲ್ಲಿ ಸುಮ್ಮನಿದ್ದಾನೆ. ನೀನು ಭಯಪಡಬೇಕಾಗ್ತಿಲ್ಲ.
ಹಾಗಾದ್ರೆ
ನನ್ನ ಮಾತು ಶಿಲಾಲೇಖ. ನಿನಗೆ ಸ್ವರ್ಗವನ್ನು ಕೊಡಿಸುವುದಾಗಿ ಹೇಳಿದ ಮೇಲೆ ನಾನು ಹಿಂದಾಗ್ತೇನೆ. ನೋಡಿದೆ ಇಲ್ಲಿ ಸೇರಿದ
ಏನು ಪೂಜ್ಯರ?
ಮುನಿವರೆಲ್ಲರೂ ಮರೆತಿದೆ.
ಎಲ್ಲ
ಹವ್ಯವನ್ನು ಕೊಡುವರೆ ನಾನು ಕರೆದರೆ, ಹವ್ಯವನ್ನು ಕೊಡುವರೆ ನಾನು ಕರೆದರೆ, ಅನಿಮಿಷರೋಧರು ಬರಲಿಲ್ಲ, ಅನಿಮಿಷರೋಧರು ಬರಲಿಲ್ಲ. ತಮ್ಮ ಘನತೆಯ ತೋರಿದ ನಮಗೆಲ್ಲ.
ಸೇರಿದಂತಹ ಮನೀಷಿಗಳು, ದಾರ್ಶನಿಕರು ಖಂಡಿತ ನಿಮಗೆಲ್ಲ ಇದು ಸರಿಯನಿಸ್ತದೆ. ದೇವತೆಗಳನ್ನು ಗೌರವದಿಂದ ಕಂಡವರು ನಾವು. ಹವಿಸ್ಸನ್ನು ನೀಡುತ್ತಾ ಬನ್ನಿರಿ ಎಂದು ಕರೆದರೆ ಒಬ್ಬನ ಬಂದಿಲ್ಲ, ಬಂದಿಲ್ಲ.
ಓ ಬರಲಿಲ್ಲ ಗುರುಗಳು. ಇಲ್ಲ.
ಯಾಕೆ? ತಮ್ಮ ಘನತೆ ಇದನ್ನು ಇಂದ್ರಾದಿಗಳು ತೋರಿಸಿಕೊಟ್ಟರು. ಯಾರ ಬಗೆಗೆ ನಾವು ಶ್ರದ್ಧೆಯುಳ್ಳವರಾಗಿ ಭಕ್ತಿಯಿಂದ ಆರಾಧಿಸ್ತಾರೋ ಅವರನ್ನು ಸುಮನಸರು ಎಂದು ಕರೆದರು.
ಸರಿ.
ವಾರಗಳಲ್ಲಿ ಅನಿಷ್ಟಕಾರಕವಾದುದಕ್ಕೆ ಮಂಗಳವಾರ ಎಂದು ಕರೆದರು.
ಓ
ಹೃದಯದಲ್ಲಿರುವಂತಹ ಕಲ್ಮಶ ಇತರರಿಗೆ ತಿಳಿಯದಂತಿದ್ದರು ಅದಿದೆ ಎಂಬುದನ್ನು ದೇವತೆಗಳು ತೋರಿಸಿಕೊಟ್ಟರು.
ನಿಜ ಗುರುಗಳೇ, ಮತ್ಸರಿಗಳು
ಅವರ ಕ್ಷುದ್ರ ಭಾವ, ನಮ್ಮ ಬಗೆಗೆ ಇರುವಂತಹ ತಾತ್ಸಾರ ಏನೆಂದು ಗೊತ್ತಾಯಿತು. ನಿನಗೆ ನಾನು ಕೊಟ್ಟ ಮಾತು
ಆದರೆ ಏನಾಯ್ತು ಕಾಣಿಲ್ಲ.
ಏನಾಯಿತು? ಏನೆಂದು ಭಾವಿಸಿ
ಆದರೆ ಸುರಭೋಗಿಗಳಿಗೆ ಎಲ್ಲ ಸಾಹಸವನ್ನು ಖೇದವ ನಿನ್ನನ್ನು ಮುನಿವನು
ಯಾರು ಅರಿಯರೇನು, ಯಾರು ಮುನಿಯರೇನು, ನನ್ನ ಮಾತು ಹುಸಿಯಾಗುವುದಿಲ್ಲ. ಆ ಇಂದ್ರಾದಿಗಳಿಗೆ, ಈ ಲೋಕಗಳಿಗೆ ನನ್ನ ಸಾಮರ್ಥ್ಯ ಏನು, ನನ್ನ ತಪಶಕ್ತಿಯನ್ನು ಇದನ್ನು ತೋರಿಕೊಡುವುದಕ್ಕೆ ಒಳ್ಳೆಯ ಅವಕಾಶ ದೊರಕಿದ ಹಾಗಾಯಿತು.
ಹೇಗೆ ಗುರುಗಳೇ?
ರಾಜೇಂದ್ರ, ಇಂದ್ರನೊಲಿದು ನಿನ್ನನ್ನು ಮೇಲೆ ಕರೆಸುವುದಕ್ಕಾಗಿ ಯಾನವೊಂದನ್ನು ಕಳುಹಿಸ್ತಾನೆ. ಈ ಕಲ್ಪನೆ ನನಗಿತ್ತು. ಸ್ವರ್ಗವನ್ನು ಕೊಡುವ ಬಿಡುವ ಅಧಿಕಾರವಿರುವುದು ಸ್ವರ್ಗಾಧಿಪತಿಗೆ.
ನಿಜ.
ಯಜ್ಞ ಕುಂಡದಿಂದಲೇ ರಥವೇ ಬರಬಹುದು. ಈ ಕಲ್ಪನೆ ಇತ್ತು. ಎರಡು ಆಗಲಿಲ್ಲ.
ಆಗ್ಲಿಲ್ಲ ಪೂಜ್ಯರೇ.
ನೀನು ಸ್ವರ್ಗಕ್ಕೆ ಹೋಗಬೇಕು. ಅದಕ್ಕಾಗಿ ಇದು ಮಂತ್ರಶಕ್ತಿಯುಳ್ಳಂತಹ ನಾನು.
ಬಳಿಕಾಗಿ ನಿಜ ಶಕ್ತಿಯೋ ಅಲಘುತರ ದಿನ ತೇಜದಲ್ಲಿ ನಿರ್ಮಲ ವಿಮಾನವಂತ ಮಾಡಿದ ಅಂತರಾಳದಲ್ಲಿ ನಿಂತಿದ್ದ
ನಿಲ್ಲು,
ಭೂಪದನ ಕೌಶಿಗೆ ನುಡಿದ ಗಚ್ಚ
ಸ್ವರ್ಗಂಗಚ್ಛ.
ಪಾರ್ಥಿವ ತಿಲಕ ಎನೆ ನೃಪ ಸಹಿತನ ರಥ ವೈರಿದು ಅಂಬರವ.
ಅಂತರ್ಗತ ಮಂತ್ರಶಕ್ತಿಯಿಂದಲೇ ನಿರ್ಮಲವಾದ ದಿವ್ಯವಾದಂತಹ ವಿಮಾನವೊಂದನ್ನು ಇದು ಸಿದ್ಧಪಡಿಸಿದ್ದೇನೆ.
ಗುರುಗಳೇ, ಓಹೋ,
ನನ್ನ ಮಂತ್ರ ಪ್ರಭಾವವೇನೋ ಅದರಲ್ಲಿ ಕುಳಿತಾಗ ನಿನಗರ್ಥವಾಗ್ತದೆ. ನಿನ್ನ ಶರೀರದ ಪೃಥ್ವೀಭೂತಾಂಶದ ಹೊರ ಹೊದಿಕೆ ಕಳಚಿ ಬೀಳುತ್ತಿರುವಂತೆ ಈ ವಿಮಾನಾರೂಢನಾಗಿ ಸ್ವರ್ಗಂಗಚ್ಚ ಸ್ವರ್ಗಂಗಚ್ಚ, ಕುಳಿರು ಕುಳಿರು.
ಗುರುಗಳೇ,
ಕಂದಿರೇ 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 ದಿಗದೀಶರೆಲ್ಲ ಚಂದಮೈ ಕೌಶಿಕರು ತಾನು ಉತ್ತಂಡ ಬಲನೆಂದು ಎಂದಿನಲ್ಲಿ ಕೈಗೊಂಡ ಗತಿಯ
ಕಂಡಿರ ನೋಡಿದ್ರ ಎಂತಹ ವಿಚಿತ್ರವಿದು! ಭೂಲೋಕದಲ್ಲಿರುವಂತಹ ಯಜ್ಞದ ಬಗ್ಗೆ ನಾವು ಮಾತಾಡ್ತಿರುವಾಗಲೇ ವಿಚಿತ್ರ ದೃಶ್ಯ ನಮ್ಮ ಕಣ್ಣಿಗೆ ಕಾಣುತ್ತಾ ಇದೆ. ಅವನೊಬ್ಬ ಮಂತ್ರ ಮುಖ್ಯಾನ, ಆ ಬಡ ಬ್ರಾಹ್ಮಣ, ಬ್ರಾಹ್ಮಣನಲ್ಲವ ಕ್ಷತ್ರಿಯ. ನೋಡುವ ಚಾಂಡಾಲನನ್ನು ಯಾವುದೋ ಒಂದು ವಿಮಾನವಂತೆ ಅದರಲ್ಲಿ ಕುಳ್ಳಿರಿಸಿ ಸ್ವರ್ಗಂ ಗಚ್ಚ ಹೊಸ ಮಂತ್ರ ತಯಾರು ಮಾಡಿದ್ದಾರೆ. ಮೇಲೆ ಏರು ಬರ್ತಾ ಇದ್ದಾರೆ.
ನೂಕಿರಿ ಅವನಿಗೆ ನೂಕಿರಿ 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 ಅವನಿಗೆ ಲೋಕಮನಿ ಕೈ ಮೀದಾಗಿದರಾಯ್ತು ಏಕಚಿತ್ರ ಇಂದಿನ ಅಮರಾನೇಕ
ಆ ಪಾಪಿ ಮೇಲೆ ಬಂದ್ರೆ ನಾನು ಈ ಜಾಗ ಬಿಟ್ಟು ಕೊಡ್ಬೇಕಾಗ್ತದೆ. ನಿಮಗೂ ದಿಕ್ಪಾಲಕರ ಸ್ಥಾನ ಇಲ್ಲ ಅಂತ ಆಗ್ತದೆ. ಅವ ಇಲ್ಲಿ ಬರಬಾರ್ದು. ಎಲ್ಲರೂ ಜೊತೆಯಾಗಿ ಅವರನ್ನು ನೋಡ್ತೀರ.
ಧರೆಗೆ ಬೀಳುತ್ತ ಮಧ್ಯಮ ಅರಸನದಿ ಜಯ ಭೀತಿಯಲಿ ಬಾಯ್ದೆರೆದು ಗೋಧಿ ಕುಮಾರಕನ ಕರೆ ಕರೆಯುವುದ ಅಗಡ ಅವನಿಗೆ ಸುರರು ನೂಕಿದರು
ನನ್ನನ್ನು
ಗುರುವೇ.
ಗುರುಗಳೇ, ಗುರುಗಳೇ, ಮಂತ್ರದೃಷ್ಟರಾದ ತಮ್ಮ ಯೋಗ ಬಲದಿಂದ ಸಿದ್ಧವಾದ ವಿಮಾನದಲ್ಲಿ ಕುಳಿತು ನಾನು ಮೇಲೆ ಹೋದೆ.
ಯಾರು ಯಾರು?
ಸ್ವರ್ಗಕ್ಕೆ.
ಹೋಗು, ಇನ್ನೂ ಮೇಲೆ ಹೋಗು.
ಇಲ್ಲ ಗುರುಗಳೇ, ಇಲ್ಲ. ಮತ್ಸರಿಯಾದಂತಹ ದೇವೇಂದ್ರ ತನ್ನ ವಜ್ರಾಯುಧದಿಂದ ನನ್ನನ್ನು ಹೊಡೆದ, ಕೆಳಗೆ ದೂಡಿದ, ತಲೆ ಕೆಳಗಾಗಿ
ಸರಿಯಾದ ಶಕ್ತನು ವಜ್ರಾಯುಧದಿಂದ ಅಪ್ಪಳಿಸಿದರೆ ತಲೆ ಕೆಳಗಾಗಿ ಬೀಳುತ್ತಿರುವೆಯ.
ಗುರುಗಳೇ, ಕಾಪಾಡಿ, ಕಾಪಾಡಿ. ಹೌದು
ಅಲ್ಲಿಯೇ ನಿಲ್ಲು, ನಿಲ್ಲು.
ಗುರುಗಳೇ,
ನನ್ನ ತಪಶಕ್ತಿಯನ್ನು ನೀಡಿದ್ದೇನೆ, ನೀನು ಕಾತರಿಸಬೇಕಾಗ್ತಿಲ್ಲ. ಧೈರ್ಯ ತಾಳು, ನಿನಗೆ ಬೇಕಾದುದು ಸ್ವರ್ಗ.
ಸ್ವರ್ಗ. ಹೌದು.
ಹೋಗಲಿ ಹೋಗಲ ಹೋಗಲಿ ಹೋಗಲಿ
ಆ ಸ್ವರ್ಗ ಹೋಗಲಿ, ನಿನಗೆ ಬೇಕಾದುದು ಸ್ವರ್ಗೀಯವಾದ ಸುಖಗಳು.
ನಿಜ.
ಅದು ನನ್ನ ತಪೋಬಲದಿಂದ ದಕ್ಷಿಣ ದಿಕ್ಕಿನಲ್ಲಿ ನಿನಗಾಗಿ ಸ್ವರ್ಗವೊಂದನ್ನು ನಿರ್ಮಿಸಿದ್ದೇನೆ.
ಎರಡನೇ ಸ್ವರ್ಗ, ಅದಕ್ಕೆ ಏನು ಹೆಸರು?
ನೀನು ಸ್ವರ್ಗಾಧಿಪತಿಯಾಗಬೇಕು.
ಅದಕ್ಕೇನು ಹೆಸರು?
ಇಲ್ಲ, ಅನ್ಯಮಿಂದ್ರಂ ಕರಿಷ್ಯಾಮಿ. ಹೋಗು, ಅದು ತ್ರಿಶಂಕು ಸ್ವರ್ಗ.
ಗುರುಗಳೇ, ಜಯ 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 ಜಯ.
ನೋಡಿರಿ ಇಳೆಯೋಳು
<laughs>
ಮುಂದೆ ನಮಗೆ ಕೇಳು ಒಂದು ಮಾಡುತ್ತೇನು ಆದೇಶಿತನು ನೋಡಿರಿ.
ಪ್ರತಿ ಸ್ವರ್ಗವಂತೆ ದಕ್ಷಿಣ ದಿಕ್ಕಿನಲ್ಲಿ ಆ ತ್ರಿಶಂಕು ಇರುವುದಕ್ಕಾಗಿ ಸ್ವರ್ಗವನ್ನು ಸ್ಥಾಪಿಸಿರಲ್ಲ. ಇವರನ್ನು ಹೀಗೆ ಬಿಡಬಾರದು. ಬಿಟ್ಟರೆ ಇನ್ನೊಬ್ಬರನ್ನು ಕಳುಹಿಸ್ತೇನೆ. ಎಲ್ಲರೂ ಜೊತೆಯಾಗಿ ಹೋಗಿ ಅವರಿಗೆ ತಾಗೋಣ.
ಎಳೆದ ಮತ್ತೆ ನಿನ್ನ ಕೆಲಸವಾಗುವುದೀಗ ಹೇಳಿದ ಫಲವಿದೇನು ವೈಪರೀತ್ಯ ತಿಳುವುದವರವೇ, ಫಲವಿದೇನು ವೈಪರೀತ್ಯ ತಿಳುವುದವರವೇ.
ಪಾಪಿ ತೊಳೆದದ್ದು ತ್ರಿಶಂಕುವಿಗಲ್ಲ, ನಿನ್ನ ತಲೆಗೂ ಠಡ್ಗಾರು. ಅಧಿಕ ಪ್ರಸಂಗಿ, ಅರೆ ಹುಚ್ಚ, ಏನು ಮಾಡುವ ಇದು? ನೀನು ಮಾಡ್ತೀರ ಕರ್ಮದ ಜ್ಞಾಪಕ ಇದೆ. ಸ್ವರ್ಗಕ್ಕೆ ಕಳುಹಿಸುವುದಕ್ಕಾಗಿ ಆ ಜಾತಿ ಇಲ್ಲದವರನ್ನು, ಚಾಂಡಾಲರನ್ನು, ಕುಲಗಡದವರನ್ನು ನೀನೊಬ್ಬ ಕ್ಷತ್ರಿಯ ಅರೆ ಬ್ರಾಹ್ಮಣ ಆಗ್ಲಿಕ್ಕೆ ಹೊರಟವ ಯಜ್ಞವಕ್ಕಾಗ್ತಾರ ಸ್ವರ್ಗ ಕಳುಹಿಸಿದ್ಯಾ?
ನಾನೇ ಕಳುಹಿಸಿದವ.
ಕಳುಹಿಸಿದ್ಯಾ? ಯಾಕೆ?
ಈತ ವೀರ
ಅವನು
<laughs>
ವೀರ ವೀರ ಧೀರ ಭೂಮಿ ನೀತಿವಂತ ನೀತ್ರ ಶಂಕು ನಿರವ ನರಿಯದಾಡ
ಏನು?
ಮೇಲಿನಿಂದ ಕೆಳಗಿಳಿದೆಯಾ? ಇನ್ನು ಮೇಲೆ ಹೋಗುವುದಕ್ಕಿಲ್ಲ.
ನಾನು ಮೇಲೆ ಹೋಗ್ಲಿಕ್ಕೆ ಯಾರನ್ನು ಬಿಡುವುದೂ ಇಲ್ಲ.
ಅಲ್ಲ, ನೀನು ಹೋಗುವಷ್ಟು ಹೋಗಿ ಆಗಿದೆ.
ನಾನು ಇರುವಷ್ಟು ದಿವಸ. ಹಾ,
ಅವ ಯಾರು ಗೊತ್ತೇ?
ಯಾಕೆ ಕಳಿಸೋದು?
ಆತ ವೀರ, ಆತ ಧೀರ, ನೀತಿವಂತನ ತ್ರಿಶಂಕು ನಮ್ಮ ಶಿಷ್ಯ.
ಯಾವುದರಲ್ಲಿ? ಹಾ, ಅವನಿಗೆ ತ್ರಿಶಂಕು ಹೆಸರು ಬಂದದ್ದು ಹೇಗೆ?
ಆದ್ದರಿಂದ ಅದಕ್ಕೆಲ್ಲ ವಿವರಣೆ ಕೊಡೋಣ.
ಹೇಗೆ? ಹಾ, ಏನು
ಏಯ್, ಮೂರ್ಖನಂತೆ ವ್ಯವಹರಿಸಿದರೆ ಅವ ಯಾಕೆ ಇರಬಾರ್ದು? ಇದನ್ನು ನೀನು ಸ್ಥಾಪಿಸಬೇಕು, ನನ್ನ ಶಿಷ್ಯನಾಗಿರಬೇಕು.
ಯೋಗ್ಯತೆ ಇದೆಯಾ?
ಏನಿರಬೇಕು?
ಈತ ಗುರುಜ ಶಾಪನಿಂದ ಈತ ಗುರುಜ ಶಾಪದಿಂದ ಜಾತಿಗೆಟ್ಟ ಮೇಲೆ ಸ್ವರ್ಗ ಏತ ಎನುದ ದೇವ
ಏನೋ?
ವಿಶ್ವಾಮಿತ್ರ ಅಂತ ಹೇಳಿಕೊಂಡು ಬರುವವನೇ.
ಹೌದು, ಏನೋ
ಏ ಕೌಶಿಕ, ಚಂಡ ಕೌಶಿಕ, ಯೋಗ್ಯತೆ ಏನು ಅಂತ ಕೇಳ್ತೀಯಲ್ಲ, ಯೋಗ್ಯತೆ ಇದೆ ಅವನಿಗೆ?
ಇದೆ.
ಹೇಗೆ ಇದೆಯೋ?
ಇಲ್ಲ ಎನ್ನುವುದಕ್ಕೇನು ಆಧಾರ ಇದೆ?
ನಾನು ಆಧಾರ ಕೊಡ್ತೇನೆ.
ಹೇಗೆ?
ಶಾಪಕ್ಕೆ ಸ್ಥಳಾತ ತ್ರಿಶಂಕು ಆಗಲಿ ಎಂಬಂತ ಶಾಪ ಸತ್ಯವ್ರತನಿಗಿದೆ.
ಈ ಶಾಪಕ್ಕೊಳಗಾದವರು ಸ್ವರ್ಗಲೋಕಕ್ಕೆ ಬರಬಾರ್ದ?
ಅವ ಚಾಂಡಾಲ ಗೊತ್ತಾ ನಿನಗೆ?
ಚಾಂಡಾಲ ಎಂಬುದಕ್ಕೆ ಏನು ಸಾಕ್ಷಿ?
ಹಾ, ಶಾಪ ಶಾಪ ಹೌದು
ಶಾಪ ಅಂದರೆ ಶಾಪದ ಮೂಲಕ ಚಂಡಾಲನಾಗಿದ್ದಾನೆ.
ಆಗಿದ್ದಾನೆ.
ಚಂಡಾಲನ ಲಕ್ಷಣ ಆದರೂ ಗೊತ್ತುಂಟ ನಿನಗೆ?
ಸ್ವರ್ಗಲೋಕಕ್ಕೆ ಬರ್ಬೇಕು, ನೀನು ಯೋಚನೆ ಮಾಡು.
ಏನು
ಲಕ್ಷಣ ಗೊತ್ತಿದ್ದು ನೀನು ಕಳಿಸುವುದು ಸರಿಯಾಗುತ್ತದೋ ಹೇಳು.
ಏನು ಚಂಡಾಲನಲ್ಲವಾಗಿ ಕಳುಹಿಸಿದ್ದೇನೆ.
ಯಾಕೆ ಗೊತ್ತೋ? ನಾವೆಲ್ಲ 100 ಯಜ್ಞಗಳನ್ನು ಮಾಡಿ ದೇವತೆಗಳಾದಂತಹ ನಾವು ಸ್ವರ್ಗವನ್ನು ಪಡೆದೇವೆ.
ಅವನು 100 ಯಜ್ಞಗಳನ್ನು ಮಾಡಿದ್ದಾನೆ.
100 ಯಜ್ಞ ಮಾಡಲಿ, ಅವನ ಆಶಯ ಏನು ಅಂತ ಗೊತ್ತು ನಿನಗೆ?
ಏನು
ಸಶರೀರವಾಗಿ ಸ್ವರ್ಗಕ್ಕೆ ಬರಬೇಕು ಅಂತ.
ಬಂದರೆ ಏನು?
ಬರಬಾರದು.
ಯಾಕೆ?
ಸ್ವರ್ಗ ದೇಹ ಸಮೇತ ಇರುವುದಕ್ಕಲ್ಲ. ನಾವೆಲ್ಲ ದೇಹ ಭೂಲೋಕ ಹುಟ್ಟಿ ದೇಹ ಸಮೇತ ಬಂದುದಲ್ಲ. ನೀನು ಹೇಳ್ತೇನೆ ನಾನು ಸರಿ ಮಾಡ್ತೇನೆ ಅಂತ. ಎಷ್ಟು ಸರಿ ಮಾಡಿದ್ರು ಎಲ್ಲ ಹುಲ್ಲೆಯ ಮೈಗೆ ಬರೆ ಎಳೆದ್ರೆ ಹುಲಿಯಾಗುತ್ತದೆ ಪಾಪಿ.
ಈಗ ನೀನಾಗಿದ್ಯಾ?
ನಾನಾಗಿದ್ದೇನೆ.
ಹೇಗೆ?
ತ್ರಿಮೂರ್ತಿಗಳು ಹೇಳಿದ್ದಾರೆ, ನಿನ್ನಂತವರು ಹೇಳಿ ಅಲ್ಲ.
ಹಾಗೆ
ಆದ ಕಾರಣ ಕೇಳ್ತೇನೆ,
ಈಗ ತ್ರಿಮೂರ್ತಿಗಳು ಹೇಳಿದ್ದಾರೆ ಎಂಬುದರಿಂದ ಸರಿ.
ಆ ಹಕ್ಕನ್ನು ನನಗೆ ಕೊಟ್ಟಿದ್ದಾರೆ, ನಾನು ಸ್ವರ್ಗಾಧಿಪನಾಗಿದ್ದೇನೆ. ದೇಹ ಸಮೇತ ಸ್ವರ್ಗಕ್ಕೆ ಬರುವಂತ ಹಕ್ಕು ಯಾವ ಮನುಷ್ಯರಿಗಿಲ್ಲ.
ಬಂದರೆ ಏನು? ಅಲ್ಲ, ಬಂದರೆ ಏನು ಅಂತ ಕೇಳ್ತಾರೆ.
ನಾವದನ್ನು ಒಪ್ಪೋದಿಲ್ಲ,
ನೀನು ಒಪ್ಪುವುದಿಲ್ಲ ಎಂದ ಮಾತ್ರಕ್ಕೆ
ನಾನು ಅವನನ್ನು ಬರುವುದಕ್ಕೆ ಬಿಡೋದಿಲ್ಲ,
ನೀನು ಬಿಡುವುದಿಲ್ಲ.
ಪಡೋದಿಲ್ಲ.
ಯಾಕೆ ಬಿಡುವುದಿಲ್ಲ?
ಸ್ವರ್ಗದ ಹಕ್ಕವನಿಗೆ ಕೊಡುವುದಕ್ಕಾಗೋದಿಲ್ಲ.
ಅದಕ್ಕೆ ಕಾರಣ ಇಲ್ಲ.
ಮನ್ವಂತರ ಅಧಿಕಾರವರೆಗೆ, ಅವಧಿವರೆಗೆ ಅದು ಪುರಂದರನಾದಂತ ನನಗೆ ಇರಬೇಕಾದ್ದು.
ನಾನವನನ್ನು ದೇವೇಂದ್ರ ಮಾಡ್ತೇನೆ ಅಂತ ಹೇಳಿ ಕಳುಹಿಸಿದ್ದೆ.
ಸ್ವರ್ಗ ಕಳಿಸುವುದು ಯಾಕೆ?
ಸ್ವರ್ಗಕ್ಕೆ ಕಳುಹಿಸಿದ್ದೇನೆ.
ಯಾಕೆ
ಈಗ ಸ್ವರ್ಗಕ್ಕೆ ಬರೋರೆಲ್ಲ ದೇವೇಂದ್ರರಾಗುವುದು.
ಈಗ ಇವನನ್ನು ಕಳಿಸಿದ್ ಯಾಕೆ?
ಸ್ವರ್ಗದಲ್ಲಿರು, ಅವನ ಅಪೇಕ್ಷೆ ಅದು.
ಎಲ್ಲಿರು ಅಂತ, ಎಲ್ಲಿರು ಅಂತ.
ಸ್ವರ್ಗಲೋಕದಲ್ಲಿ ಸಶರೀರನಾಗಿ ಇರಬೇಕು.
ಅದು ಇರುವುದೇ ಹೌದಾಗಿದ್ರೆ ಪ್ರತ್ಯೇಕ ಸ್ವರ್ಗ ಕೊಟ್ಟದ್ದು ಯಾಕೆ?
ಸ್ವರ್ಗಲೋಕದಲ್ಲಿ ಇರಬೇಕು.
ಪ್ರತ್ಯೇಕ ಸ್ವರ್ಗ ನಿರ್ಮಾಣ ಮಾಡಿದ್ ಯಾಕೆ ನೀನು?
ಅದು ನೀನು ಬಿಡದ ಕಾರಣ
ಯಾಕೆ? ಹೌದಾ? ಅದಾಗತ್ತಲ್ಲ ನಿನ್ನಿಂದ, ಆಗತ್ತಲ್ಲ.
ಮಾಡಿ ತೋರಿಸಿದ್ದೇನೆ.
ನೀನು ಮಾಡಿದಾಗ ನಾವು ಉಳಿಯಕ್ಕೆ ಬಿಡಬೇಕಲ್ಲ.
ಅದಕ್ಕಾಗಿಯೇ ಹೇಳಿದರು, ಅನ್ಯಮಿಂದ್ರಂ ಕರಿಷ್ಯಾಮಿ, ಬೇರೊಬ್ಬ ದೇವೇಂದ್ರನನ್ನಾದರೂ ಮಾಡ್ತೇನೆ, ಆದರೆ ನಾನು ಕೊಟ್ಟ ಮಾತಿಗೆ ತಪ್ಪುವುದಿಲ್ಲ.
ಹಾ, ನೋಡು. ಹಾ, ಏ ಕೌಶಿಕ, ನೀನು ಪ್ರಯತ್ನಿಸಬಹುದು, ನಿನ್ನ ಪ್ರಯತ್ನಕ್ಕೆ ಎಲ್ಲ ಫಲ ಸಿಗ್ತಂತ ಗ್ರಹಿಸಿಕೊಳ್ಳಬೇಡ.
ಏನು?
ಮನ್ವಂತರಾವಧಿ ತನಕ ಯಾರು ಇಲ್ಲಿಗೆ ಬಂದರು ನಾನದನ್ನು ಸಹಿಸಿಕೊಳ್ಳಲಾರೆ.
ಸುರೇಂದ್ರ, ಬಡ ಸುರೇಂದ್ರ, ನನ್ನ ದೇಹ ಶಕ್ತಿಯನ್ನು ಎಂಬುದನ್ನು ತೋರಿಸಿಕೊಡ್ತೇನೆ.
ಏನು? ಹಾ, ಏನು?
ಸಕಲವು ನಿಲಲ್ಲಿ ನಿನ್ನದರ ಸನಿಹದಲ್ಲಿ ಶ್ವಸನ ಭಗವತದ ಹೊರಗ ಸಮಬಲ ನೃಪರ ನಿಲ್ಲಿಸುವುದೆಂದನು ದಿವಿಜನಾಥ.
ಯಾಕೆ ಸಿಟ್ಟು ಯಾಕೆ?
ನೀನು ಕೆಳಗೆ ಬಂದ ಕಾರಣ.
ಆ ಚಪ್ಪಾಳೆ ತಟ್ಟದ ಯಾರು ಗೊತ್ತುಂಟು? ನಿನ್ನವರಲ್ಲ, ನನ್ನವರು. ಯಾಕೆ ದೇವೇಂದ್ರ ಇವರ ಎದುರು ಇಷ್ಟು ಮಾಡಿದಲ್ಲ ಅಂತ ಗೊತ್ತಾಯ್ತಾ ನಿನಗೆ?
ಯಾಕೆ? ದೇವೇಂದ್ರ ಇದ್ದಾನಲ್ಲ,
ಅಲ್ಲ, ಇಂತಹ ಕೌಶಿಕರ ಎದುರಿನಲ್ಲಿ ನಮ್ಮ ದೇವೇಂದ್ರ ಅದಕ್ಕೆ ಸಂತೋಷ ಆಯಿತು. ಮತ್ತೆ ಸುಮ್ಮನೆ
ದೇವೇಂದ್ರ ಇದ್ದಾನಲ್ಲ
ನಾನು ಇಷ್ಟು ಮಾಡದೇ ಇದ್ದೆ ನಾನು ಸ್ವರ್ಗಲೋಕ ಇದ್ದು ಪ್ರಯೋಜನ ಉಂಟು?
ಅಂದ್ರೆ ನೀನು ಲೆಕ್ಕವರ್ತಿಗಿದ್ದವಲ್ಲ,
ಅಲ್ಲಲ್ಲ, ಲೆಕ್ಕಕ್ಕೆ ನಾವು ಲೆಕ್ಕವನ್ನು ಹೆಚ್ಚಿರುವವರು ಸಿಕ್ಕುವ ಲೆಕ್ಕಕ್ಕೆ ಸಿಕ್ಕದವರು ಕೆಲವರು ನಮ್ಮ ಇದ್ದ ಅವರು ಯಾವುದೂ ಲೆಕ್ಕಕ್ಕೆ ಬರುವುದಿಲ್ಲ.
ಸಿಕ್ಕುವ.
ಮಹರ್ಷಿ, ನನಗೆ ನಿನ್ನಲ್ಲಿ ಏನಯ್ಯ ಸಿಟ್ಟು? ನಾನಿಷ್ಟು ಮಾಡಲೇಬೇಕು, ನನ್ನ ಸ್ಥಾನದಲ್ಲಿದ್ದು ನೀವು ಯೋಚಿಸಬೇಕು. ಸ್ವರ್ಗಕ್ಕೊಬ್ಬ ದೇಹ ಶರೀರವಾಗಿ ಬರ್ತಾನೆ ಎಂದಿದ್ರೆ ನಾವೆಲ್ಲ ವಿರೋಧಿಸದೆ ನಮಗೆ ನಿರ್ವಾಹವೇ ಇಲ್ಲ. ನೀನು ಸ್ಪಷ್ಟವಾಗಿ ಅವನಿರಬಹುದು ಎಂದು ಹೇಳಿದರೆ ಋಷಿಮುನಿಗಳ ಮಾತ್ರನ್ನು ನಾವು ಧಿಕ್ಕರಿಸೋನಲ್ಲ. ಆದರೆ ಇಲ್ಲೊಂದು ಸಮಸ್ಯೆ ಉದ್ಭವಿಸುವುದಿಲ್ಲವೇ?
ಏನು?
ಸ್ವರ್ಗಲೋಕ ದೇವೇಂದ್ರ ಎಷ್ಟು ಮಂದಿ? ಸ್ವರ್ಗ ಎಷ್ಟು?
ಒಂದು
ಎರಡಿರಬಹುದೇ? ಎರಡು ಸ್ವರ್ಗವಾದ ತಕ್ಷಣ ಭೂಲೋಕದಲ್ಲಿದ್ದವರಿಗೆಲ್ಲ ಸಮಸ್ಯೆ ಆಗೋದಿಲ್ವೋ?
ಏನು?
ಅವರು ಇಲ್ಲಿಗೆ ಬರೋದು, ಅಲ್ಲಿಗೆ ಹೋಗೋದು, ಎಲ್ಲಿಗೆ ಹೋಗೋದು?
<laughs>
ಅದು ಸಮಸ್ಯೆ ಆಗೋದಿಲ್ವೇ? ಅದಕ್ಕಾಗಿ ನಾನು ತಡೆಯಬೇಕಾಯಿತು, ಸುಮ್ಮನೆ ಅಲ್ಲ.
ಇದರಲ್ಲಿ ಸಮಸ್ಯೆ ಏನೂ ಇಲ್ಲ.
ಹಾ, ಯಾಕಿಲ್ಲ?
ಅದು ತ್ರಿಶಂಕು ಸ್ವರ್ಗ, ಇದು ಮೊದಲಿನ ಸ್ವರ್ಗ,
ಹಾ, ನಿಜವಾದ ಸ್ವರ್ಗ ಇದುವೇ.
ನಿಜವಾದ ಸ್ವರ್ಗ.
ಹಾ,
ಸ್ವರ್ಗಾಧಿಪತಿ, ವೈಯಕ್ತಿಕವಾಗಿ ನಿನ್ನಲ್ಲಿ ನನಗೆ ದ್ವೇಷವೇನೂ ಇಲ್ಲ.
ಓ, <laughs>
ಯಜ್ಞ ಪೂರ್ಣಾಹುತಿಯಾಗುವ ಮೊದಲು ಯಾವುದೇ ಕಾರಣಕ್ಕಾಗಿ ನೀನು ಉಗ್ರನಾಗಕೂಡದು.
ಹಾ, ಹ್ಮ್ ಹ್ಮ್
ಅಥರ್ವ ಅಂಗೀರಸರು ನನ್ನನ್ನು ಎಚ್ಚರಿಸಿ ದುಃಖಿಯಾದ
ಹ್ಮ್ ಹ್ಮ್
ಸತ್ಯವ್ರತನ ಕಣ್ಣೀರನ್ನು ಕಂಡು ನಾನು ಕ್ರೋಧಾವಿಷ್ಟ.
ಹ್ಮ್ ನನಗರ್ಥವಾಗಿದೆ.
ಕೋಪದಿಂದ ಆಗುವ ಅನರ್ಥ ಪರಂಪರೆಗಳೇನು ಎಂಬುದನ್ನು ನಾವು ಪ್ರತ್ಯಕ್ಷವಾಗಿ ಕಾಣುತ್ತಿದ್ದೇವೆ.
ಹ್ಮ್, ಹೌದಯ್ಯ. ಹಾ,
ರಥಂತರ ಸಾಮವನ್ನು ಹಾಡಿ ವಸಿಷ್ಠರ ಅನುಗ್ರಹದಿಂದ ವೃತ್ರ ಹತ್ಯೆಯ ಭೀತಿಯಿಂದ ಮುಕ್ತನಾದ ನೀನು ವಸಿಷ್ಠರೋ ವಾಸಿಷ್ಠರೋ ಅವನ ಗೋತ್ರದವರು ಇಲ್ಲವೇ ಇದ್ದರೆ ಯಜ್ಞದಲ್ಲಿ ನಾನು ಹವಿಸ್ಸನ್ನು ಸ್ವೀಕರಿಸುವುದಿಲ್ಲ.
ಹ್ಮ್, ಹಾ ಹಾ, ಹ್ಮ್, ಹೌದು. ಹ್ಮ್, ಹಾ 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 ಹಾ
ಹೀಗೆ ಮಾತು ಕೊಟ್ಟಿದ್ದೆ.
ಹಾ, ಓ,
ಆದ ಕಾರಣ ನಿನ್ನ ಮಾತನ್ನು ಉಳಿಸಿಕೊಂಡೆ.
ಹಾ,
ಆ ಸ್ವರ್ಗ ಹಾಗೆಯೇ ಇರಲಿ.
ಒಳ್ಳೆ.
ನಿನ್ನಂತೆಯೇ ಸಕಲ ಭೋಗಗಳನ್ನು ಅನುಭವಿಸುವುದಕ್ಕೆ ಆತನಿಗೆ ಎಲ್ಲ ಅನುಕೂಲತೆಗಳು ಒದಗುತ್ತವೆ.
ಹಾ ಹಾ. ಆದರೆ ಯಜ್ಞ ಮಾಡಿದ ಫಲವನ್ನು ನಾವು ಅವನಿಗೆ ಕೊಡಬೇಕೋ ಬೇಡ?
ಆದರೆ ಹವಿರ್ಭೋಜನ, ಆಕಾಶಗಮನ, ವರ ಪ್ರದಾನ, ಕಾಮರೂಪ ಧಾರಣೆ ಇಷ್ಟನ್ನು ಬಿಟ್ಟು ಉಳಿದೆಲ್ಲವೂ ನಿನ್ನಂತೆಯೇ ಸುಖಾನುಭವಕ್ಕೆ ಲಬ್ಧವಾಗಲಿ.
ಹೌದು, ಹಾ, ಹ್ಮ್ ಹಾ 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 ಹಾ
ಬ್ರಹ್ಮವಿದ್ಯಾ ಸಂಪ್ರದಾಯಕರ್ತನಾದ ನಿನ್ನ ನಿಧನ.
ಹ್ಮ್ ಮಹರ್ಷಿಯೇ, ಎಲ್ಲರಿಗೂ ಇಂದ್ರಿಯಗಳಿಗೂ ಶಕ್ತಿಯನ್ನು ಕೊಡುವವನು ನಾನು.
ಹ್ಮ್
ಅದಕ್ಕಾಗಿಯೇ ನಿಮ್ಮಂತವರು ನನ್ನ ಇಂದ್ರಿಯಾಭಿಮಾನಿ ದೇವತೆ ಎಂದು ಹೇಳುವುದಲ್ವೇ?
ಹೌದು.
ಆ ತ್ರಿಶಂಕುವನ್ನು ಸ್ವರ್ಗ ಕಳಿಸುವಂತಹ ಶಕ್ತಿ ಕೊಟ್ಟು ನಿಮ್ಮ ನಾಲಿಗೆಯು ಕೈಗಳಿಗೂ ನಾನಾಗಿದ್ದೇನೆ.
ಹ್ಮ್
ಆದ ಕಾರಣ ನನಗೆ ವಿರೋಧ ಇದೆಯೋ ಯೋಚಿಸಿ.
ಹ್ಮ್
ಯಾವ ಛಲವನ್ನಿಟ್ಟುಕೊಂಡು ನೀವು ತಪಸ್ಸಿಗೆ ಮುಂದಾಗಿದ್ದೀರೋ, ವಸಿಷ್ಠರೇ ಹೇಳಿದಂತಹ ಮಾತು ಮಹಾಬ್ರಾಹ್ಮಣನಾಗುತ್ತೇನೆಂದು.
ಹ್ಮ್
ಮಹಾಬ್ರಾಹ್ಮಣನಾಗುವಲ್ಲಿ ನಾರಾಯಣನ ಪೂರ್ಣ ಅನುಗ್ರಹ ನಿನಗೆ ದೊರಕಲಿ.
ಬನ್ನಿ. ನೋಡ್ತೀರಾ, ಕುತ್ಕೊಂಡು ಹೋಗ್ಬೇಕು.